ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಸಾಕಷ್ಟು ಜನರು ನಮಗೆ ಕರೆ ಮಾಡಿ ಕೇಳ್ತಾ ಇರ್ತಾರೆ. ಸೊ ಏನಂತಂದರೆ ಒಂದು ಇಪ್ಪತ್ತೈದು ವರ್ಷ ಆಗಿರುತ್ತೆ ಅವ್ರಿಗೆ, ಮನೆಯಲ್ಲಿ ಮದುವೆಗೆ ಹೆಣ್ಣು ನೋಡ್ತಾ ಇರ್ತಾರೆ. ಸೊ ಆದರೂ ಅವ್ರಿಗೆ ಸುಮಾರು ಕೆಲವು ತಪ್ಪು ಕೆಲಸಗಳಿಂದ, ಅಂದರೆ ಈಗ ಹಸ್ತಮೈಥುನ ಆಗಿರ್ಬೋದು ಅಥವಾ ಬೇರೆ ಕೆಲವು ವೀಡಿಯೋಗಳನ್ನು ನೋಡೋದು ಜಾಸ್ತಿ ಎಲ್ಲ ಮಾಡಿಬಿಟ್ಟು ಏನು ಮಾಡ್ಕೊಂಡಿರ್ತಾರೆ ಅಂದರೆ ಶರೀರದಲ್ಲಿ ಈ ವೀರ್ಯಾಣುಗಳ ಸಂಖ್ಯೆ ಕಡಿಮೆಯಾಗಿ ಅವ್ರಿಗೆ ಈ ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿನೇ ಕಡಿಮೆ ಆಗಿರುತ್ತೆ. ಬಟ್ ಅವರು ಚಿಂತಾಕ್ರಾಂತರಾಗಿರ್ತಾರೆ. ಸುಮಾರು ಜನ ನಮಗೆ ಫೋನ್ ಮಾಡ್ತಾರೆ, ಒಂದು ಇಪ್ಪತ್ತೆಂಟು ವರ್ಷ ಆಗಿದೆ ಸರ್, ಹೆಣ್ಣು ನೋಡ್ತಾ ಇದ್ದಾರೆ, ನನಗೆ ಭಯ ಆಗ್ತಾ ಇದೆ ಅಂತ. ಸೊ ಅಂಥವರು ಈ ತಪ್ಪು ಕೆಲಸಗಳನ್ನೆಲ್ಲ ನಿಲ್ಲಿಸಬೇಕಾಗ್ತದೆ. ಇದು ಒಂದು ಭಾಗ. ಇದು ಸಣ್ಣ ಸಣ್ಣ ವಯಸ್ಸಲ್ಲಿ ಕಾಣಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದೆ ನಾನು. ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಗಿರುತ್ತೆ, ಮದುವೆಯಾಗಿ ಮಕ್ಕಳಾಗಿರ್ತಾರೆ, ಮಳೆ ಮದುವೆಯಾಗಿ ಮಕ್ಕಳಿರ್ತಾರೆ. ಸೊ ಅವ್ರಿಗೇನಂದರೆ ಈ ಒಂದು ಲೈಂಗಿಕ ಕ್ರಿಯೆಯಲ್ಲಿ ಆಸಕ್ತಿನೇ ಇರೋದಿಲ್ಲ. ಸೊ ಕಾರಣ ಏನಂತಂದರೆ ಇವತ್ತು ತಮಗೆಲ್ಲ ಬಹುಶಃ ಗೊತ್ತಿರುವಾಗೆ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಪೋಷಕಾಂಶ ಇಲ್ಲ, ಜೊತೆಗೆ ನಮ್ಮದು ಸ್ಟ್ರೆಸ್ ಲೈಫು, ಹಾಗೆ ಕೆಲವರಿಗೆ ಸುಮಾರು ಕಾಯಿಲೆಗಳು ಮೊದಲೇ ಬಂದಿರ್ತವೆ, ಬಿ ಪಿ, ಶುಗರು ಆ ಥರದ್ದೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಸ್ಟಾರ್ಟ್ ಆಗಿದ್ದಾವೆ. ಸೊ ಈ ಎಲ್ಲ ಸಮಸ್ಯೆಗಳೇನಿದಾವಲ್ವ, ಇದರಿಂದ ಏನಾಗಿರುತ್ತೆ ಅಂದರೆ ದೈಹಿಕವಾಗಿ ಅವರು ದುರ್ಬಲರಾಗಿ ಈ ಲೈಂಗಿಕ ಕ್ರಿಯೆಯಲ್ಲಿ ಅವ್ರಿಗೆ ಆಸಕ್ತಿ ಕಡಿಮೆಯಾಗಿ ಸುಮಾರು ಚಿಂತಾಕ್ರಾಂತರಾಗಿರ್ತಾರೆ. ಸುಮಾರು ಜನ ಈ ಒಂದು ವಿಷಯವನ್ನು ಇಟ್ಕೊಂಡು ಡೈವರ್ಸ್ಗಳೆಲ್ಲ ಆಗ್ತಾ ಇದ್ದಾವೆ. ನಮಗೆ ಕರೆ ಮಾಡಿದಾಗ ಅವ್ರು ತಿಳಿಸ್ತಾರೆ ಈ ಥರ ಡೈವರ್ಸ್ ಲೆವೆಲಿಗೆ ಬಂದುಬಿಟ್ಟಿದೆ ಅಂತೇಳಿ. ಸೊ ಅಂಥವರು ಕೆಲವರು ಹೇಳ್ಕೊತಾರೆ, ಅದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊತಾರೆ. ಸೊ ಅದು ಓಕೆ ಒಂದು ಭಾಗ. ಇನ್ನು ಕೆಲವ್ರಿಗೆ ಏನಂದರೆ ಅದು ಪ್ರಾಬ್ಲಮ್ ಇರುತ್ತೆ, ಅದನ್ನ ಹೇಗೆ ಸಾಲ್ವ್ ಮಾಡ್ಕೊಳ್ಬೇಕು, ಇನ್ನೊಬ್ರ ಹತ್ರ ಹೇಳೋಕ್ಕೆ ಮುಜುಗರ ಪಡ್ತಾರೆ, ಮತ್ತು ಏನೋ ಅನ್ಕೊತಾರೆ, ಅಥವಾ ಸುಮಾರು ಜನ ಒಳೊಳಗಡೆನೇ ನೋವು ತಿಂತಾ ಇರ್ತಾರೆ. ಸೊ ಅಂಥವರು ಈ ಒಂದು ಅದ್ಭುತವಾದಂತಹ ಒಂದು ಈ ಮನೆ ಮದ್ದು ಅಂತಲೂ ಹೇಳ್ಬೋದು. ಇದಕ್ಕೆ ಯಾವುದೇ ನಿರಾಪಾಯಕಾರಿ ಅಂದರೆ ಯಾವುದೂ ತೊಂದರೆ ಇಲ್ಲದಿರ್ತಕ್ಕಂಥ ಒಂದು ಮಾಡ್ಕೊಳ್ಳುವಂಥ ಒಂದು ವಿಧಾನನ ನಾನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸೊ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಕ್ಕಂತಹ ಈ ವಿಷಯವನ್ನು ನೀವು ಹೆಚ್ಚು ಹೆಚ್ಚು ಜನರು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಯಾರು ಸಂಕೋಚ ಪಟ್ಟು ನಮ್ಮ ಹತ್ರ ಹೇಳ್ಕೊಳ್ಳದೆ ಇರ್ತಾರಲ್ವ, ಸೊ ಅಂಥವ್ರಿಗೆ ಇದನ್ನು ಮಾಡ್ಕೊಂಡು ಅವ್ರ ಸಮಸ್ಯೆ ಬಗೆಹರಿಸ್ಕೊಂಡು ಅವ್ರ ಸಂಸಾರ ಒಳ್ಳೇದಾದರೆ ನಮಗೂ ನಿಮಗೂ ಇಬ್ಬರಿಗೂ ಕೂಡ ಪುಣ್ಯ ಸಿಗುತ್ತೆ. ಸ್ನೇಹಿತರೆ, ಇದು ತೊರೆ ಮತ್ತಿ ಮರ ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದ ಭಾಷೆಯಲ್ಲಿ. ರಸಾದಿ ಸಪ್ತಧಾತುಗಳಲ್ಲಿ ಮೂಳೆ ಧಾತು ತುಂಬ ಚೆನ್ನಾಗಿರಬೇಕು. ಮೂಳೆ ಧಾತು ಚೆನ್ನಾಗಿರಬೇಕು ಅಂದರೆ ನಮಗೆ ಕ್ಯಾಲ್ಸಿಯಂ ರಿಚ್ ಫುಡ್ ತಿನ್ನಬೇಕು. ಸೊ ಈ ಒಂದು ತೊರೆ ಮತ್ತಿ ಮರದಲ್ಲಿ ವಿಪರೀತವಾದಂಥ ಕ್ಯಾಲ್ಸಿಯಂ ಇದೆ. ಸೊ ಇದರಲ್ಲಿ ಹಳೆ ಕಾಲದಲ್ಲಿ ಕೆಲವರು ಜೈನ್ ಸಮಾಜದವರು ಸುಣ್ಣನೂ ಕೂಡ ತೆಗೆದು, ಅಂದರೆ ಸುಣ್ಣ ಅಂದರೆ ನ್ಯಾಚುರಲ್ ಸುಣ್ಣ ತೆಗೆದು ಬಳಸ್ತಾರೆ ಇದನ್ನ, ಈ ಉಪ್ಪು ತೆಗೆಯೋದಂತ ಹೇಳ್ತೇವೆ ನಾವು. ಸೊ ಅದು ತುಂಬ ರಿಚ್ ಆದಂಥ ಇದು. ಮತ್ತು ಹಾಗೆ ಇದು ರಕ್ತನಾಳಗಳನ್ನು ಶುದ್ಧಿ ಮಾಡುತ್ತೆ, ಶರೀರದಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಗೆ ಮಾಡುತ್ತೆ, ಮತ್ತು ಹೃದಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಇದು ರಕ್ತ ಸಂಚಾರಗಳು ಮತ್ತು ಈ ಹೃದಯಕ್ಕೆ ಒಳ್ಳೆಯದು, ಮೂಳೆಗಳು ಗಟ್ಟಿಯಾಗಿದ್ದರೆ ಅವ್ರದ್ದು ಲೈಂಗಿಕ ಕ್ರಿಯೆ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಮತ್ತಿ ಚಕ್ಕೆಯನ್ನು ಮತ್ತು ಕೆಲವು ಮನೆಯಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ಯಾವ ರೀತಿ ನಾವು ಆ ಒಂದು ಮದ್ದನ್ನು ಬಳಸ್ಕೋಬೋದು ಅನ್ನೋದನ್ನ ನೋಡೋಣ ಸ್ನೇಹಿತರೆ. ಭಾಳ ಮುಖ್ಯವಾಗಿ ಈ ಒಂದು ಮತ್ತಿ ಚಕ್ಕೆ ಅಂದರೆ ನಾವು ಇದನ್ನು ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಈ ಚಕ್ಕೆ ಬರುತ್ತೆ ಇದರಲ್ಲಿ. ಸೊ ಕಟ್ ಮಾಡಿ ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಅಥವಾ ಒಂದು ಕೆ ಜಿಯಷ್ಟು, ನೀವು ರೇಷಿಯೋ ಹೇಗಾದರೂ ಮಾಡ್ಕೊಳ್ಳಿ, ಒಂದು ಕೆ ಜಿಯಷ್ಟು ಈ ಮತ್ತಿ ಚಕ್ಕೆಯನ್ನು ನಾವು ಬಿಡಿಸ್ಕೋಬೇಕು ಈ ಮರದಿಂದ. ಸೊ ಇದರಿಂದ ಮರಕ್ಕೇನು ಹಾಳಾಗೋದಿಲ್ಲ, ಯಾಕಂತಂದರೆ ಇದು ಕೂಡ್ಮತ್ತಿ ಮರನೂ ಅಂತಾರೆ ಇದಕ್ಕೆ. ಸೊ ಕೂಡ್ಕೊಳ್ಳುತ್ತೆ. ಮತ್ತೆ ಒಂದು ಕೆ ಜಿಯಷ್ಟು ಇದಕ್ಕೆ ನೀವು ಮತ್ತಿ ಚಕ್ಕೆನ ತೊಗೊಂಡ್ರೆ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಚಕ್ಕೆ ಪುಡಿ, ಒಂದು ನೂರು ನೂರೈವತ್ತು ಗ್ರಾಮಷ್ಟು ಲವಂಗ, ಲವಂಗನೂ ಕೂಡ ಒಂದು ತುಂಬ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಹಾಗೆ ಒಂದು ಕಾಲು ಕೆ ಜಿಯಷ್ಟು ಶುಂಠಿ ಪುಡಿ, ಶುಂಠಿ ಪುಡಿ, ಚಕ್ಕೆ ಪುಡಿ, ಲವಂಗದ ಪುಡಿ ಮತ್ತು ಈ ಒಂದು ಅರ್ಜುನ ಮರದ ಚಕ್ಕೆ, ಈ ರೇಷಿಯೋದಲ್ಲಿ ತೊಗೊಂಡು ನಾವು ನೆರಳಲ್ಲಿ ಒಣಗಿಸ್ಕೊಂಡು ಕ್ಲೀನಾಗಿ ಕುಟ್ಟಿ ಪೌಡ್ರ್ ಮಾಡಿಕೊಂಡು ನಿತ್ಯ ಬೆಳಗ್ಗೆ ಇದನ್ನೇನು ಮಾಡಬೇಕಂದ್ರೆ ಸುಮಾರು ಒಂದು ಐದರಿಂದ ಆರು ಗ್ರಾಮಷ್ಟನ್ನ ಸುಮಾರು ಒಂದು ನೂರೈವತ್ತು ಎಮ್ ಎಲ್ ಅಥವಾ ಒಂದು ಇನ್ನೂರು ಎಮ್ ಎಲ್ ನೀರಿಗೆ ಹಾಕ್ಬೇಕು. ಅದನ್ನ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಕುದ್ದಾಗ ಅದು ಎಷ್ಟು ಬರಬೇಕು ಅಂತಂದರೆ ಕನಿಷ್ಠ ಪಕ್ಷ ಒಂದು ಎಪ್ಪತ್ತೈದು ಎಮ್ ಎಪ್ಪತ್ತೈದು ಎಂಬತ್ತು ಎಮ್ ಎಲ್ ಅಷ್ಟು ಬರಬೇಕು. ಸೊ ಅದನ್ನು ಸೋಸ್ಕೊಂಡು ಏನು ಮಾಡಬೇಕು ಅಂದರೆ ಸುಮಾರು ಈ ಎಪ್ಪತ್ತೈದು ಎಮ್ ಎಲ್ ಸೋಸ್ಕೊಂಡಿರ್ತಕ್ಕಂಥ ಕಷಾಯಕ್ಕೆ ಒಂದು ಇನ್ನೂರು ಎಮ್ ಎಲ್ ದೇಶಿ ಹಸುವಿನ ಹಾಲು ಹಾಕಿ ಏನು ಮಾಡಬೇಕು, ಚೆನ್ನಾಗಿ ಕುದಿಸ್ಬೇಕು. ಅದನ್ನ ಎಷ್ಟು ಕುದಿಸ್ಬೇಕು ಅಂತಂದರೆ ಸುಮಾರು ಒಂದು ಎಪ್ಪತ್ತೈದು ಎಮ್ ಎಲ್ ಕಷಾಯ ಹಾಕಿರ್ತೀವಲ್ಲ, ಕಷಾಯ ಆರು ಹೋಗಬೇಕು. ಸುಮಾರು ಇದೊಂದು ಇಪ್ಪತ್ತು ನಿಮಿಷದ ಕೆಲಸ ಅಂದಾಜು ಎಲ್ಲ ಸೇರಿ. ಸೊ ಒಂದು ಎಪ್ಪತ್ತೈದು ಎಮ್ ಎಲ್ ಕಷಾಯ ಆರು ಹೋದ್ಮೇಲೆ ಇದನ್ನು ನಾವು ಕೆಳಗಡೆ ಇಳಿಸ್ಕೊಂಡು ಏನು ಮಾಡಬೇಕು ಅಂದರೆ ಇದು ಅರ್ಜುನ, ಚಕ್ಕೆ ಪುಡಿ, ಲವಂಗ ಮತ್ತು ಶುಂಠಿ ಇದ್ರದ್ದೊಂದು ಕಷಾಯ ರೆಡಿ ಆಯ್ತು ನಿಮಗೆ ಹಾಲಲ್ಲಿ. ಸೊ ಈ ಹಾಲಿಗೆ ಸುಮಾರು ಒಂದು ಎರಡು ಚಮಚದಷ್ಟು ದೇಶಿ ಹಸುವಿನ ತುಪ್ಪ, ಸ್ವಲ್ಪ ಸಕ್ಕರೆ ಕಾಯಿಲೆ ಅಂದರೆ ಕಲ್ಸಕ್ಕರೆ ಅಥವಾ ನಿಮಗೆ ಅಡ್ಜಸ್ಟ್ ಆಗ ಕಲ್ಸಕ್ಕರೆ ಸಿಗಲಿಲ್ಲ ಅರ್ಜೆಂಟಲ್ಲಿ ಅಂದರೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಿತ್ಯ ನೀವು ರಾತ್ರಿ ಮಲಗಬೇಕಾದ್ರೆ ಊಟ ಆಗಿ ಒಂದು ಗಂಟೆ ಆದಮೇಲೂ ಮಾಡ್ಬೋದು ಇದನ್ನ, ಊಟಕ್ಕಿಂತ ಒಂದು ಗಂಟೆ ಮುಂಚೆನೂ ಮಾಡ್ಬೋದು. ಹಾಗೆ ಬೆಳಿಗ್ಗೆನೂ ಅಷ್ಟೇನೆ, ಊಟಕ್ಕಿಂತ ಮುಂಚೆ ದಿನಕ್ಕೆ ಎರಡು ಬಾರಿ ಸುಮಾರು ಒಂದು ನಲವತ್ತೆಂಟು ದಿನ ಕುಡಿಬೇಕು. ಯಾಕೆಂದರೆ ನಮಗೆ ಈ ಒಂದು ದೈಹಿಕದಲ್ಲಿ ದೇಹದಲ್ಲಿ ಈ ಧಾತುಗಳು ಕಡಿಮೆ ಆಗೋದು ಸುಮಾರು ದಿನ ಟೈಮ್ ತೊಗೊಂಡಿರ್ತದೆ. ಹಾಗೆ ಇದು ಗುಣ ಆಗಬೇಕು ಅದರಷ್ಟೇ ಸುಮಾರು ನಿಮಗೆ ಒಂದು ನಲವತ್ತೆಂಟು ದಿನ ಬೇಕಾಗ್ಬೋದು, ಮೂರು ತಿಂಗಳು ಬೇಕಾಗ್ಬೋದು. ಇದನ್ನು ನಿರಂತರವಾಗಿ ಮಾಡ್ತಾ ಹೋದಾಗ ಏನಾಗುತ್ತೆ, ಶರೀರದಲ್ಲಿ ಪುಷ್ಟಿ ಜಾಸ್ತಿಯಾಗಿ ನಿಮಗೆ ಇರ್ತಕ್ಕಂಥ ರೋ ಲೈಂಗಿಕ ದೌರ್ಬಲ್ಯ ಅಥವಾ ಈ ನಪುಂಸಕತೆ ಏನು ಹೇಳ್ತೀವಲ್ವ, ಸುಮಾರು ಕೆಲವರು ನಮ್ಗೆ ಗೊತ್ತಿರುವ ಹಾಗೆ ಮೂರು ವರ್ಷ ನಾಲ್ಕು ವರ್ಷ ಆಯಿತು ನಾವು ಹೆಂಡತಿ ಜೊತೆಗೆ ನಾವು ದೈಹಿಕವಾಗಿ ಸೇರೋಕ್ಕೆ ಆಗಿಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಹೀಗಾಗಿ ಸ್ನೇಹಿತರೆ, ಇದನ್ನು ಸುಮಾರು ಒಂದು ಮೂರ್ನಾಲ್ಕು ತಿಂಗಳು ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ. ಸೊ ಇದು ಯಾವುದೂ ಕೂಡ ನಿಮಗೆ ಅಪಾಯಕಾರಿ ಅಲ್ಲ ಅಥವಾ ಯಾವುದೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ನಿಮ್ಮ ಒಂದು ಲೈಂಗಿಕ ಸಮಸ್ಯೆ ಅಥವಾ ಏನು ದೇಹದಲ್ಲಿ ಪುಷ್ಟಿ ಕಡಿಮೆ ಇರುತ್ತಲ್ಲ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಇದು ನಿಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಕೆಲವು ಭಾಗದಲ್ಲಿ ಸಿಗಲ್ಲ ಅನ್ನೋರು ಏನು ಮಾಡ್ಬೋದು ಅಂದರೆ ಕೆಳಗೆ ಕೊಟ್ಟಿರೋ ನಂಬರ್ಗೆ ನೀವು ಫೋನ್ ಮಾಡಿ. ಸೊ ಇದ್ರ ಜೊತೆಗೆ ಸುಮಾರು ನಾವು ಅಶ್ವಗಂಧ, ಸಫೇದ್ ಮುಸ್ಲಿ, ಸುಮಾರು ಈ ಥರದ್ದೊಂದು ಹದಿನೆಂಟು ಇಪ್ಪತ್ತು ಥರದ ಗಿಡಮೂಲಿಕೆಗಳು ಹಾಕಿ ಒಂದು ಚೂರ್ಣ ಕೊಡ್ತೇವೆ. ಅದನ್ನು ನೀವು ನಿತ್ಯನೂ ಈಗೇನು ಹೇಳಿದ್ನಲ್ಲ ಅದೇ ಪ್ರಿನ್ಸಿಪಲಲ್ಲಿ ಬಳಸ್ತಾ ಹೋದರೂ ಕೂಡ ನಿಮಗೆ ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ.